Hi hello welcome to my blog. ನಾನು ನಿಮ್ಮ Ramsonu DA ವ್ಲಾಗ್ಸ್ಗೆ welcome ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ವಿಜಯ್ ಪಾಪು ಅಳ್ತಾ ಇತ್ತು, ಬ್ಲಾಗ್ ಮಾಡೋಕ್ಕೆ ಕಡಿಮೆ ಆಗೋಯಿತು. ಅದಕ್ಕೋಸ್ಕರ ನಾನು ಆ ಚಾನಲಲ್ಲಿ ಬ್ಲಾಗು ತುಂಬಾ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಆಮೇಲೆ ಕಡಿಮೆ ಮಾಡಿ ಗ್ರೋ ಆಗಿತ್ತು, ಇನ್ನೇನು ವಾಚ್ ಅವರ್ ಇನ್ನೇನು 200 ಏನೋ ಇತ್ತು. ನಂಗೆ ನಿಜವಾಗ್ಲೂ ಬ್ಲಾಗ್ ಮಾಡೋಕ್ಕೆ ಕೊಡ್ತಾಯಿಲ್ಲ ನಾನು ಎರಡು ಮಕ್ಕಳು. ನೋಡಿ ಇದೊಂದು ಕ್ಯಾಕೆ ಹೊಡಿ ಏನೋ ನನಗೆ ನಿಜವಾಗ್ಲೂ ಎಲ್ಲ video ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಮಾಡ್ತಾಯಿದ್ದೀನಿ. ಯಾಕೆ ನೋಡಿ, ಸೊ ಇದು ಪೂಜೆ ಎಲ್ಲ ಆಗೋಯಿತು. ಹೇಳಿದ್ನಲ್ಲ, ನಂದು ಹೋಮ್ ಟೂರ್ ಮಾಡಿದಾಗ ಎಲ್ಲ ತೋರಿಸ್ತೇನಂತೆ, ನಾನು ಹೇಗೆ ಐಟಮ್ಸ್ಗಳು ಜೋಡಿಸಿದ್ದೀನಿ, ಹೇಗೆ ಎಲ್ಲ ನನ್ನ ಮನೆ ಕೆಲಸಗಳಾಗಿದೆ ಅಂತ ಹೇಳಿ. Hi hello welcome to my blog. ನಾನು ನಿಮ್ಮ Ramsonu DA ವ್ಲಾಗ್ಸ್ಗೆ welcome ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ವಿಜಯ್ ಸೋನು ಬ್ಲಾಗ್ಗೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಆ ಐಡಿಗೆ. ಅಂದರೆ ಮೀನ್ಸ್ ಅವನ ಐಡಿಗೇನು ಪ್ರಾಬ್ಲಮ್ ಆಗಿಲ್ಲ, ಬಟ್ ನಂದು ವಾಚ್ ಅವರು ಆಮೇಲೆ ಲೇಟಾಗಿ vlogs ಕೂಡ ಹಾಕ್ತಾಯಿದ್ರಿಂದ ಸ್ವಲ್ಪ ನಂದು videos ಗಳು ವ್ಯೂಸ್ ಆಗ್ತಾ ಇರಲಿಲ್ಲ. ಸೊ ನನಗೆ ಅದು ಯಾಕೋ ಇಂಟ್ರೆಸ್ಟೇ ಹೋಗ್ಬಿಡ್ತು. ಸೊ ಅದಕ್ಕೋಸ್ಕರ ನಾನು ಇನ್ನೊಂದು ನ್ಯೂ ಬ್ಲಾಗ್ ಮಾಡಿದ್ದೀನಿ, ನ್ಯೂ ಐಡಿ ಮಾಡಿದ್ದೀನಿ. ಸೊ ಪ್ಲೀಸ್ ಈ ಚಾನಲ್ಗೂ subscribe ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಕಂಟಿನ್ಯೂ ಆಗಿ ನೋಡಿ ಅಂತ ಹೇಳ್ತೀನಿ. ಸೊ ನಾನಿವಾಗ ಈ ಚಾನಲ್ಲಿ ಫಸ್ಟ್ ನಾನು inrudction video ಮಾಡ್ತಾಯಿದ್ದೀನಿ. ಗೊತ್ತಲ್ಲ, ನನ್ನ inrudction video ಫಸ್ಟಿಗೆ ನೋಡಿದ್ದೀರ ಎಲ್ಲರಿಗೂ, ಹಳೆಯೊಬ್ಬರು ಸಬ್ಸ್ಕ್ರೈಬರ್ ಇದ್ದವ್ರಿಗೆ ಎಲ್ಲರಿಗೂ ಗೊತ್ತಿರುತ್ತೆ ನಂದು videos ಎಲ್ಲನೂ. ಸೊ ಎಲ್ಲರೂ ಹೀಗೆ ನನಗೆ ಫಸ್ಟ್ ಹೇಗೆಲ್ಲ ಸಪೋರ್ಟ್ ಮಾಡ್ತಾಯಿದ್ರಿ ಹಾಗೇ ಇದೇ ಈ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಮಿಸ್ ಮಾಡ್ದೇ ನನ್ನ ಚಾನಲ್ನ ಕಂಪ್ಲೀಟಾಗಿ ನೋಡಿ. ಆಮೇಲೆ ನಾನು ಜಾಸ್ತಿ ಶಾರ್ಟ್ಸ್ ವಿಡಿಯೋಗಳು ಕೂಡ ಮಾಡ್ತೀನಿ, ಆಮೇಲೆ videos vlogs ಎಲ್ಲನೂ ಮಾಡ್ತೀನಿ. ನನ್ನ ಮನೇಲಿ ಆಗುವಂಥ ಡೈಲಿ blogs ಕೂಡ ಮಾಡ್ತೀನಿ. ಇದೇ ಥರನೇ ನನಗೆ ನನ್ನ ಹಳೆ ಐಡಿಗೆ ಹೇಗೆ ಸಪೋರ್ಟ್ ಮಾಡ್ತಾಯಿದ್ರಿ ಹಾಗೇ ಈ ಐಡಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಕ್ಚುಲಿ ನನ್ನ video ಆಯಿತು, ಈ ಆಗಸ್ಟಿಗೆ ಬಂದರೆ 1 ಇಯರ್ ಆಗುತ್ತೆ ನನ್ನ ಐಡಿ ಅದು ಜಾಸ್ತಿ ಯೂಸ್ ಮಾಡ್ದಂಗೆ. Because ತುಂಬಾ ದೊಡ್ಡ ರೀಸನ್ ಇದೆ, ತುಂಬಾ ದೊಡ್ಡ ಪ್ರಾಬ್ಲಮ್ ಕೂಡ ಆಗಿತ್ತು. ಮನೆ ಚೇಂಜ್ ಮಾಡಬೇಕಾಯಿತು ಸಡನ್ನಾಗಿ. ಆಮೇಲೆ ಸೆಕೆಂಡ್ ಬೇಬಿದು ಕೂಡ ನಂದು ಡಿಲಿವರಿ ಆಯಿತು, ಪ್ರೆಗ್ನೆಂಟ್ ಆಗಿರೋ ವಿಷಯನೂ ಕೂಡ ಹೇಳಲಿಲ್ಲ ಐಡಿಲಿ. ಸೊ ಎಲ್ಲನೂ ಈ ಬ್ಲಾಗಲ್ಲಿ ಹೇಳ್ತೀನಂತೆ. ಸೊ ಮಿಸ್ ಮಾಡ್ದೇ ಈ ಚಾನಲ್ನ ಪ್ಲೀಸ್ನ ಎಲ್ಲರೂ, ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ಎಲ್ಲರೂ ನೋಡ್ತಿದ್ದೀರಾ, ಪ್ಲೀಸ್ ಈ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೇನಾದರೂ videos ಬೇಕಂದರೆ ಇದು ಬ್ಲಾಗ್ ಮಾಡಿ, ಅದು ಸಾರಿ ಏನಾದರೂ ಕಮೆಂಟ್ ಮಾಡಿ. ಸಾರಿ, ನನಗೆ ತುಂಬ ಕನ್ಫ್ಯೂಸಲ್ಲಿದ್ದೀನಿ. ಆಮೇಲೆ ನನ್ನ ಹಳೆ ಐಡಿಲಿ ಯಾರು ಸಪೋರ್ಟ್ ಮಾಡ್ತಾಯಿದ್ರಿ ಹೀಗೇನೆ ಈ ಐಡಿಗೂ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ನಾನು ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಮಾತಾಡ್ತಿದ್ದೀನಿ because ಅಂದರೆ ಟ್ರೈನ್ ಹೋಗ್ತಿದೆ.
ನನ್ನ ಹಳೆ ಐಡಿಗೆ ಹೇಗೆ ನಂಗೆ ಸಪೋರ್ಟ್ ಮಾಡ್ತಾಯಿದ್ರಿ, ಹಾಗೇ ಈ ಐಡಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೂ ಏನಾದರೂ ಹೇಳಬೇಕು ಅಂತ ನನಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ನಂದು ಏನದು <laughs> ನನ್ನ ಮಗ ನೋಡಿಲ್ಲಿ ತೋರಿಸ್ತೀನಿ. ಅವನಮ್ಮ ಅದು ತೋರ್ಸು, ಅವ್ರಿಗೆ ತೋರ್ಸು ಫೋಟೋ. ಆ್ಯಕ್ಚುಲಿ ನಾನು ತಮ್ನೈಲ್ಗೆ ಫೋಟೋಸು ಏನದು ನನ್ನ ಹಸ್ಬೆಂಡ್ಗೆ ಫೋಟೋ ಒಂದು ಕ್ಯಾಪ್ಚರ್ ಮಾಡಿ ಅಂತ ಹೇಳಿದ್ನಾ, ಇವನು ನಂದು ತೆಗಿ ನಂದು ತೆಗಿ ಅಂತ ಹೇಳ್ದ. ತೆಗ್ದೈತೆ, ಆದರೂ ಕೂಡ ನನ್ನ ಜೊತೆನೇ ಬೇಕು ಅಂತ ತುಂಬಾ ಹಠ ಮಾಡ್ತಾ ಇದ್ದ. ಸೊ ಅದಕ್ಕೋಸ್ಕರ ಪಾಪು ಅಳ್ತಾ ಇತ್ತು. ಸುಮ್ಮನೆ ಇರು ಮಗನೇ. ನೋಡಿ ಅವನು ಹೆಂಗೆ ಮಾಡ್ತಾನೆ, ಬ್ಲಾಗ್ ಮಾಡೋಕ್ಕೆ ಕೊಡ್ತಾ ಇಲ್ಲ. ಇವನಂತೂ ಹುಟ್ಟು ತೇರ್ಲೆ ನನ್ನ ಮಗ ಆಗಿದ್ದಾನೆ. ಸರಿ ಪಾಪ ಬೀಳುತ್ತೆ. ಸೊ ಅದಕ್ಕೋಸ್ಕರ ನಾನು ಆ ಚಾನಲಲ್ಲಿ ಬ್ಲಾಗು ತುಂಬಾ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಆಮೇಲೆ ಕಡಿಮೆ ಮಾಡ್ತಾ ಮಾಡ್ತಾ ವಾಚ್ ಅವರ್ ತಂತಾನೆ ಡೌನ್ ಆಗೋಕೆ ಸ್ಟಾರ್ಟ್ ಆಗೋಯಿತು. ಸೊ ಅದಕ್ಕೋಸ್ಕರ ನನಗೆ ಇಂಟ್ರೆಸ್ಟೇ ಹೋಗ್ಬಿಡ್ತು ಆ ಐಡಿಲಿ. ಸೊ ಪ್ಲೀಸ್, ಆ ಐಡಿಗೆ ಹೇಗೆ ಸಪೋರ್ಟ್ ಮಾಡ್ತಾಯಿದ್ರಿ ಹಾಗೆಯೇ ಈ ಐಡಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ತುಂಬಾ ಕಷ್ಟಪಟ್ಟು ನಾನು ಐಡಿಗೆ ಬಂದಿದ್ದೆ, ಅದೇ ಥರನೇ ಈ ಐಡಿಗೂ ನನಗೆ ಸಪೋರ್ಟ್ ಮಾಡಿ ಪ್ಲೀಸ್. ತುಂಬಾ ನಂದು ಗ್ರೋ ಆಗಿತ್ತು, ಇನ್ನೇನು ವಾಚ್ ಅವರ್ ಇನ್ನೇನು ಟೂ. ನಂಗೆ ನಿಜವಾಗ್ಲೂ ಬ್ಲಾಗ್ ಮಾಡೋಕ್ಕೆ ಕೊಡ್ತಾಯಿಲ್ಲ ನಾನು ಎರಡು ಮಕ್ಕಳು. ನೋಡಿ ಇದೊಂದು ಕ್ಯಾಕೆ ಹೊಡಿತಾ ಇದ್ದಾನೆ, ಎಲ್ಲಿದ್ದಾನೆ ಅವನು. ಸೊ ನಾನೇನು ಹೇಳ್ತಾ ಬಂದೆ, ಆ ಚಾನಲ್ ತುಂಬಾ ಪ್ರಾಬ್ಲಮ್ ಆಗೋಯ್ತು. ಸೊ ಪ್ರಾಬ್ಲಮ್ ಅಂದರೆ ಏನು, ನನ್ನ ಕಡೆಯಿಂದ ಪರ್ಸ್ನಲಾಗಿ ಪ್ರಾಬ್ಲಮ್ ಆಗಿಲ್ಲ, videos ಮಾಡಿರಲಿಲ್ಲ. ಆಮೇಲೆ ವಾಚ್ ಅವರ್ ಫುಲ್ ಡೌನ್ ಆಗೋಯ್ತು. ಆಮೇಲೆ ಸಿಕ್ಕಾಪಟ್ಟೆ ನನಗೇನೋ ಇಂಟ್ರೆಸ್ಟ್ ಹೋಗ್ಬಿಡ್ತು ಆ ಐಡಿ ಮೇಲೆ. ಬಟ್ ಆ ಐಡಿ ತುಂಬ ಚೆನ್ನಾಗಿ ರನ್ ಆಗ್ತಿದೆ. ನಾನು ಜಸ್ಟ್ ಒನ್ video ಹಾಕಿದರೆ ಚೆನ್ನಾಗಿ ವ್ಯೂಸ್ ಬರ್ತಿದೆ, ಶಾರ್ಟ್ಸ್ದಾಗಲಿ ಆಮೇಲೆ ಏನದು blogsದಾಗಲಿ ಎಲ್ಲ ಬರ್ತಿದೆ. ಬಟ್ ನನಗೆ ಯಾಕೋ ಅದ್ರ ಮೇಲೆ ಇಂಟ್ರೆಸ್ಟೇ ಹೋಗ್ತೈತೆ, ಏಕೋ ಏನೋ ಗೊತ್ತಿಲ್ಲ. ನನ್ನ ಸೆಲ್ಫ್ ಮೈಂಡಲ್ಲಿ ನಾನು ಹೊಸದಾಗೆ ಚಾನಲ್ ಕ್ರಿಯೇಟ್ ಮಾಡಬೇಕು, ಹೊಸದಾಗೆ ನಾನು videos ಮಾಡಬೇಕು, ಹೊಸದಾಗೆ ನನ್ನ ಲೈಫ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಮುಗೀತು ಕಂಪ್ಲೀಟ್ಲಿ. ಇವಾಗ 4 ಮೆಂಬರ್ಸ್ ಅಂತ ನನ್ನ family ಲಿ ಆಗೋಗ್ಬಿಟ್ಟಿದ್ದೀವಿ. 2 kids, ಒಂದು ನಾನು, ನನ್ನ ಹಸ್ಬೆಂಡು. 4 ಮೆಂಬರ್ಸಲ್ಲಿ ನನ್ನ ಬ್ಲಾಗ್ ಸ್ಟಾರ್ಟ್ ಆಗುತ್ತೆ. video ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಮಾಡ್ತಾಯಿದ್ದೀನಿ, ಯಾಕೆಂದರೆ ಎರಡು ಮಕ್ಕಳು ನನಗೆ ಟಾರ್ಚರ್ ಕೊಡ್ತಿದ್ದಾರೆ. ಅದ್ರಂತೂ ದೊಡ್ಡವನಿದಾನಲ್ಲ, ಅವ್ನು ಸಿಕ್ಕಾಪಟ್ಟೆ ಟಾರ್ಚರ್ ಅವನು. ಸೊ ಇವತ್ತು ಎಲ್ಲ ಕಂಪ್ಲೀಟ್ಲಿ ಏನಾದರೂ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ನೋಡಿ ತೋರಿಸ್ತೀನಿ ನಾನು ಪೂಜೆ ಮಾಡಿ ನೋಡಿ. ಸೊ ಇದು ಪೂಜೆ ಎಲ್ಲ ಆಗೋಯ್ತು. ಹೇಳಿದ್ನಲ್ಲ, ನಂದು ಹೋಮ್ ಟೂರ್ ಮಾಡಿದಾಗ ಎಲ್ಲ ತೋರಿಸ್ತೇನಂತೆ, ನಾನು ಹೇಗೆ ಐಟಮ್ಸ್ಗಳು ಜೋಡಿಸಿದ್ದೀನಿ, ಹೇಗೆ ಎಲ್ಲ ನನ್ನ ಮನೆ ಕೆಲಸಗಳಾಗಿದೆ ಅಂತ ಹೇಳಿ.
ಕಂಪ್ಲೀಟ್ಲಿ ನಾನು ನನ್ನ ಬ್ಲಾಗಲ್ಲಿ ತೋರಿಸ್ತೀನಿ ಅಂತ ಇಂಟ್ರೊಡಕ್ಷನ್ ಹೇಳಿದ್ದೀನಲ್ಲ. ಇಂಟ್ರೊಡಕ್ಷನಲ್ಲಿ ನನ್ನ ಹಳೆ ಐಡಿಯಲ್ಲಿ ನಾನೇನು ಇಂಟ್ರೊಡಕ್ಷನ್ ಕೊಟ್ಟಿದ್ದೀನಿ, ಹೊಸ ಐಡಿಯಲ್ಲಿ ನಾನು ಮತ್ತೆ ಇಂಟ್ರೊಡಕ್ಷನ್ ಕೊಡ್ತಾ ಇದ್ದೀನಿ. ನನ್ನ ಹೆಸರು ವಿಜಯಲಕ್ಷ್ಮಿ ಅಂತ ಹೇಳಿ. ಸೊ ನನ್ನ ಹಸ್ಬೆಂಡ್ ನೇಮು ರಾಮ್. ನಾನು ಅದಕ್ಕೆ ramsonuDA vlogs ಅಂತ ಹಾಕಿದ್ದೀನಿ. ಅದ್ರ ಫುಲ್ ಇನ್ಫಾರ್ಮೇಷನ್ ಅಂದರೆ ರಾಮ್ ಅಂದರೆ ನನ್ನ ಹಸ್ಬೆಂಡು, ಸೋನು ಅಂದರೆ ನನ್ನ ನಿಕ್ ನೇಮು, ಆ್ಯಂಡ್ DA ಅಂತಂದರೆ ದೈವಿಕ್ ಅದ್ವಿತ್. ಸೊ ನನ್ನ ಎರಡು kids ನೇಮು ಜಾಯಿಂಟ್ ಮಾಡಿ ಬ್ಲಾಗ್ಸ್ನ ಮಾಡ್ತೇನೆ, ಯಾಕೆಂದರೆ ನನ್ನ ಕ್ಯೂಟ್ family ನ ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ ಅದೇ ಕೂಡ ಈ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇಷ್ಟೆಲ್ಲ ರೀಸನ್ ಆಯಿತು. ಸೆಕೆಂಡ್ ಬೇಬಿದು ನಾನು ಕನ್ಸೀವ್ ಆಗಿರೋದು ಹೇಳಿಲ್ಲ, ಆಮೇಲೆ ಡಿಲಿವರಿ ಆಗಿದ್ದು ಕೂಡ ಹೇಳಿಲ್ಲ. ಸೊ ಎಲ್ಲದಕ್ಕೂ ನಾನು ಸಾರಿ ಕೇಳ್ತಾ ಇದ್ದೀನಿ. ನನ್ನ ಎಲ್ಲ ಬ್ಲಾಗರ್ಸ್ಗಳಿಗೂ ಸಾರಿ ಕೇಳ್ತಾ ಇದ್ದೀನಿ. ಫಸ್ಟ್ ಎಲ್ಲ ನನ್ನ ಬ್ಲಾಗರ್ಸ್ಗಳು ಹೇಗೆ ನನ್ನ ಲೈವಲ್ಲಿ ನನ್ನ ಜೊತೆ ಹೇಗೆ ಮಾತಾಡ್ತಿದ್ರು ಅದೇ ಥರನೇ ಮತ್ತೆ ನಾನು ಈ ಐಡಿಗೂ ಕೂಡ ಲೈವ್ ಬರ್ತಾ ಇರ್ತೀನಿ. ಲೈವ್ ನನ್ನ ಜೊತೆ ಮಾತಾಡ್ತಾ ಇರಿ. ಹಳೆ ಐಡಿಗೆ ಹೇಗೆ ಸಪೋರ್ಟ್ ಮಾಡ್ತಾ ಇದ್ರಿ ಹಾಗೇನೆ ಹೊಸ ಐಡಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಎಲ್ಲರದು ಚಾನಲ್ನ ನಾನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ. ಸೊ ಯಾರೆಲ್ಲ ನನ್ನ ಹಳೆ ಐಡಿಗೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೆ ಹೊಸ ಐಡಿಗೂ ಮಾಡಿ. ಆ್ಯಂಡ್ ನಾನು ಯಾರಿಗೆ YouTube ಲ್ಲಿ ನಾನು ಯಾರು ಫಾಲೋ ಮಾಡಿದ್ದೀನಲ್ಲ ಅವ್ರಿಗೂ ಕೂಡ ನಾನು ಈ ಐಡಿಯಿಂದ ಫಾಲೋ ಮಾಡ್ತೀನಿ. ಸೊ ಯಾರೆಲ್ಲ ನನ್ನ ಐಡಿ ಯಾರೆಲ್ಲ ಫಾಲೋ ಮಾಡಿದ್ರೆ ಅದೇ ಐಡಿದವರು ಈ ಐಡಿಗೂ ಬಂದು ಫಾಲೋ ಮಾಡಿ ಅಂತ ಕೇಳ್ಕೊಳ್ತೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹೋಪ್ ಎಲ್ಲರೂ ಚೆನ್ನಾಗಿರಿ, ಹ್ಯಾಪಿಯಾಗಿರಿ. ಏನೇ ಕಷ್ಟ ಬಂದರೂ ಎದುರಿಸಿ ಎದುರಾಕಿ ಆಮೇಲೆ ಬಂದಿರೋ ಕಷ್ಟನ ಫೇಸ್ ಮಾಡಿ, ಅಷ್ಟೇ ನಾನು ಹೇಳೋದು. ಯಾಕೆಂದರೆ ಲೈಫಲ್ಲಿ ಬರೋದು ಸಹಜವಾಗಿಯೇ, ಹಾಗಂತ ಕುಗ್ಗೋಕ್ಕಾಗಲ್ಲ, ಹಿಗ್ಗಿ ನಿಂದಿರಬೇಕು. ನನ್ನ ಲೈಫಲ್ಲಿ ತುಂಬಾ ಕಷ್ಟ ಪಟ್ಟಿದ್ದೀನಿ ಕೂಡ ನಾನು. ಹಾಗಂತ ನಾನೇನು ಸುಮ್ಮನೆ ಕುತ್ಕೊಂಡಿರಲ್ಲ, ನೋಡೋಣ ಅದು ಹೆಂಗೆ ಬರುತ್ತೆ, ನಾನು ಹಂಗೆ ಲೈಫ್ನ ಲೀಡ್ ಮಾಡ್ತಾಯಿದ್ದೀನಿ. ಸೊ ಹಾಗೇ ನೀವು ಲೈಫ್ನ ಲೀಡ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ 2 kids ಜೊತೆ ಇನ್ಮೇಲೆ ನೀವು ವ್ಲಾಗ್ ಬರ್ತಾ ಇರುತ್ತೆ, ಹೇಗೆ ಸಪೋರ್ಟ್ ಮಾಡಿ ಪ್ಲೀಸ್. ಆ್ಯಂಡ್ ನನ್ನ ಸೆಕೆಂಡ್ ಬೇಬಿದು ನಿಮಗೆ ಫೋಟೋಸ್ videos ಯಾವುದು ತೋರಿಸ್ಲಿಲ್ಲ. ಇನ್ಮೇಲೆ ಅವನು ಕೂಡ ನನ್ನ ವ್ಲಾಗಲ್ಲಿ ಕಂಟಿನ್ಯೂ ಆಗಿ ಬರ್ತಾನೆ ಅಂತ ಕೇಳ್ಕೊತೀನಿ. ಮೊದಲೇ ಬೇಬಿಗೆ ಹೇಗೆಲ್ಲ ಸಪೋರ್ಟ್ ಮಾಡಿದರೆ ಹಾಗೆಯೇ ಸೆಕೆಂಡ್ ಬೇಬಿಗೂ ಹಾಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತೀನಿ. ಸೊ ಇಂಟ್ರೊಡಕ್ಷನ್ ಇಷ್ಟೇ. ಒಂದು ಅಕ್ಟೋಬರು 9, 2024, ಇವಂದು ಮಾರ್ಚ್ 13, 2022. ಸೊ ಇಬ್ಬರದ್ದು ಡೇಟ್ ಆಫ್ ಬರ್ತ್ ಕೂಡ ನಾನು ಹೇಳಿದ್ರಿ. ಇಷ್ಟೇ ನನ್ನ introduction. ಕ್ಯೂಟ್ family, ಕ್ಯೂಟ್ family ಗೆ ಹೀಗೆ ಸಪೋರ್ಟ್ ಮಾಡಿ. ಈ ಡೈಲಿ vlogs ಮಾಡ್ತಾ ಇದ್ದೀನಿ. ಡೈಲಿ ಅಂದರೆ ಡೈಲಿ ಮಾಡಲ್ಲ, 2 ಡೇಸ್ಗೆ ಒಂದ್ಸರಿ, 3 ಡೇಗೆ ಒಂದ್ಸರಿ ಮಾಡ್ತಾನೆ ಇರ್ತೀನಿ. ಯಾಕೆಂದರೆ ಬೇಬಿ ಇರುತ್ತೆ, ಒಂದೊಂದು ಟೈಮಲ್ಲಿ ಕಷ್ಟ ಇರುತ್ತೆ, ಕೆಲಸ ಇರುತ್ತೆ. ಯಾಕೆಂದರೆ ಮನೇಲಿ ನನ್ನ ಬಿಟ್ಟರೆ ಬೇರೆಯವ್ರು ಯಾರೂ ಇಲ್ಲ ಇಲ್ಲಿ ನೋಡ್ಕೊಳ್ಳೋರು. ನನ್ನ ಹಸ್ಬೆಂಡ್ ಕೂಡ ಆಫೀಸ್ಗೆ ಹೋಗ್ತಾ ಇರ್ತಾರೆ. ಸೊ ನನಗೆ ಯಾವಾಗ ತಿಳಿಯುತ್ತೆ ಯಾವಾಗ ಬ್ಲಾಗ್ ಮಾಡ್ತೀನಿ, ಯಾವಾಗ ತಿಳಿಯುತ್ತೆ ಯಾವಾಗ ಶಾರ್ಟ್ಸ್ video ಮಾಡ್ತಾ ಇದ್ದೀನಿ, ಯಾವಾಗ ತಿಳಿಯುತ್ತೆ ಯಾವಾಗ ಲೈವ್ಗೂ ಕೂಡ ಬರ್ತಾ ಇರ್ತೀನಿ. ಸೊ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ramsonuDA ವ್ಲಾಗ್ಸ್ಗೆ welcome ಮಾಡಿ. ಬಾಯ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.